ನಾ ಕರ್ದೇನ ಐಸುನ ಭಾಗ್ಯ ಓಡಿಡ್ ಬರ್ತಾನ.
ನನ್ನ ಮಬ್ಬಿ ಹತ್ರ ನಿಂತೇನ್ರಿ ಅಪ್ಪ, ನಿಮ್ ಬಂದ್ಕಿರಲ್ಲ.
ತಗೋ, ನೀನೇ.
ಕುಂಕುಮ ಹಚ್ಚ್ರೆ.
ಕುಂಕುಮ ಹಚ್ಚು ಭಾಗ್ಯ.
ಏಯ್, ನೀ ಹಚ್ಚ್ರಿ, ಯಾರ ಬೇರೆದ?
ನೀ ಬರ್ರಿ ಆಂಟಿ.
ಚಲೋ ಹಾಕ್ಬೇಕಲ್ಲ.
ಉದ್ದಕ್ಕೆ ಹಚ್ಬೇಕಾಗ, ಹಚ್ಚಿದ್ರೆ ಚಂದ ಇರುತ್ತೆ. ಹಂಗ ಆಂಟಿ ಬರ್ರಿ, ಅವ್ರಿಗೆ ಉದ್ದ ಇಷ್ಟ.
ನೀ ಅವಿಗೆ ಹಚ್ಚು.
ಹಚ್ರಿ ಹಚ್ರಿ, ಈಗ ಯಾರಾಗ್ಲಿ ಹಚ್ರಿ.
ಹಚ್ಚು, ಈ ಸಂಭ್ರಮಕ್ಕೆ ಹಚ್ಚ್ರಿ.
ಸೀದಾ ನಿಂದ್ರಿ.
ಅವನಿಗೆ ನೀವು ಹಾಕ್ಲಾತಿಕ್ಕ.
ಊರಾಗೆಲ್ಲ
ಇಲ್ಲ.
ಏ ಬಾಯ್ ಸತ್ತು ಬಾಯ್ಲೆ.
ಕುಡಿದ್ವು.
ಸತ್ತು.
ಈ ಕೀಲಿಕ್ಕೆ ಹೋಗದನ್ನ.
ಏ ಕಾಕ ಅದ ನೋಡಿಲ್ಲ.
ಆ ಹೋಗದನ್ನ ಆ ಹೊತ್ತು ಒಬ್ರು ಹೋಗದನ್ನ. ಕೀಲಿಕ ಇಬ್ಬರದ್ರ ಒಬ್ರು ಹೋಗದ.
ಕದರು.
ಕಳ್ಬಿಟ್ರ.
ಇವ್ ನಮ್ಮದು ಕಿತ್ತಿ ಬಾ ಏರ.
ಕೀಲಿಕ ಎಲ್ಲಿ ಹೋದ ಹೋದನ್ರಿ ಗಾಡಿ ಚಾವಿ.
ಆರತಿ ಮಾಡಿ ಹಚ್ಚೋದು.
ಗಾಡಿ ಚಾವಿ ಎಲ್ಲಿ ಟಿಪ್ಪು ಎಲ್ಲಿಟ್ಟಿ?
ಬಿಟ್ಟು ಮಾತಾಡ್ತಂದೆ ನೀವು.
ಯವ್ವ, ಅವ್ನ್ ಮಾತು ಕೇಳೋದು ನೀ.
ಸ್ವಲ್ಪ ಕೈ ನಮಸ್ತೆ.
ಅಕ್ಷತಾ
ಇಲ್ಲಿ ಮೂರನೇ ಕಣ್ ತೆಗ್ದೀನಿ ಶಿವ ಇವತ್ತು. ಶಿವ.
ಈ ಕಡೆ ನೋಡ್ರಿ.
ನಮಸ್ಕಾರ ಮಾಡಿ ಸೌಜು.
ಎಲ್ಲಿಂದ ಕೊಡ್ತೀವಿ?
ಈ ಕಡೆ.
ಇವ
ಕೈ ಮುಗಿದ್ ನಿಂದ್ರ, ಕೈ ಮುಗಿದ್ ನಿಂದ್ರ. ಅಲ್ಲಿ ಹಚ್ಚು ಹಚ್ಚುತ್ತೆ ಮತ್ತೆ ನೀ.
ಬಿಡ್ಲಿ, ಹಾಸ್ಪಿಟ್ಲ್.
ಹಚ್ಚುತ್ತೆ ಹಚ್ಚುತ್ತೆ, ಹಚ್ಚ ಕಡೆ ಹಿಡ್ಕೊ.
ಬಾ ಬಾ.
ಸಂಭ್ರಮ ಈ ಕಡೆ ನೋಡು.
ನಾ ಹಿಡಿಸ್ತೇನೆ ಹಚ್ಚ.
ಹೊಡೆದೇನ್ರಿ ಯಾಕಂದ್ರೆ ವಿಡಿಯೋ ಮಾಡತ್ತಿ.
ಕೂಡ ಬರ್ರಿ.
ನಾಗಂಬಾವಿ ಬರ್ರಿ, ಎಲ್ಲಾರು ಬರ್ರಿ, ಅವ್ರು ಇವ್ರು ಅಂತ ಯಾರಲ್ಲ, ಎಲ್ಲಾರು ಬರ್ರಿ. ಮುಂದಿನ ವರ್ಷ ನಂದು ಇಕ್ಕಿದು ಬರ್ತಡೆ ನಮ್ಮೂರಾಗ.
ಹಂಗ ಆಗ್ಲಾಡ್ರಿ.
ನಡಿ.
ಏ ನಾಗಮ್ಮ, ನೀನು.
ಏ, ಇಲ್ಲ, ಅಕ್ಕಿ ಯಾಕ ಅಕ್ಕ?
ಅಲ್ಲಿ ಇಷ್ಟೆಲ್ಲ ಮಾಡ್ರಿ, ಮತ್ತೆ ಇವ್ಯಾಕೆ ಇದು ಇಟ್ಕೋತೀರಿ ನೀವು? ಇಷ್ಟು ಮಾಡಿರ್ತೀರಲ್ಲ, ನಾ ಮತ್ತೆ ಇದನ್ನ ಮತ್ತೆ ಬೇರೆ.
ಇದು ಹಚ್ಚುತ್ತೆ, ಹಿಂಗ್ ಹಿಡ್ಕೊ, ಹಂಗ್ ಹಿಡ್ಕೊ, ಹಿಂಗ್ ಹಿಡ್ಕೊ, ಹಿಂಗ್ ಹಿಡ್ಕೊ. ನಡಿ, ನಿಮ್ಮ ಅಲ್ಲೇ.
ಖಾಲಿ ತಲೆಲೆ ಕುಂದ್ರಬಾರ್ದಂತ ಟೆಪಿಗೆ ಮಾಡಿ.
ಅಲ್ಲಿ ಹಚ್ಬಿಡು. ಪುಯ್
ಏ ಬೇಡ, ನಾ ಸಣ್ಣ ಹುಡುಗನ, ಬೇಡ ಬೇಡ, ಕೈ ಮುಗಿತೇನೆ, ಬೇಡ, ಒಂದ್ ರೂಪಾಯಿ ಬೇಡ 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 ಅಂತ ಹೇಳಿ.
ನೀವು ಬೆಳಗ್ಗೆ.
ನಾನೇ ಸಣ್ಣ ಹುಡುಗನ, ಸುಮ್ಮನೆ ಇದೊಂದು ಎಲ್ಲಾರು ಕೂಡೇವಿ, ಎಲ್ಲಾರು ಕುಂತ.
ಹೆಂಗ್ ಜೋಡಿ ಚಂದ ಐತಲ್ರಿ?
ಚಂದ ಐತಿ.
ಜೋಡಿ ಎಷ್ಟ್ ನೋಡು. ಒಬ್ಬಾಕಿನ ಮಗಳು ಕೊಟ್ಟೇವ್ರಿ ಈಗ ಸಾಕ.
ಅದೇ ಅದೇ.
ಅಲ್ಲ, ಇರ್ಸನ ಹಾಕಿ ದಣ್ಕೊಂಡು ಮನಿ ಕಟ್ಸಿ.
ಆಕಿಗೆ ನೆಲಮನೆ ಬಿಟ್ಟೇನಿ, ನೆಲಮನೆ.
ಇಲ್ಲ, ಏನ್ ಬೇಡ ಅಂದ್ರೆ ಸ್ವಚ್ಛ ಇಟ್ಕೊಂಡು ಸಾಕ್ ಮನಿಗ್ ಬರ್ರಿ.
ಸಕ್ಕಿ ಕಾಳಕ್ ತಾಯಿ.
ಆಕಿಗೆ ಕಸ ಹೊಡ್ಯಾಕ್ ಬಾಳ ಆಗತ್ತಂತ.
ಇಲ್ಲ ಇಲ್ಲ.
ಅಲ್ಲ, ಹೊಸ ಮನೆ, ಹೊಸ ಹೆಂಡತಿ, ಹೊಸ
ಸ್ವಲ್ಪ ಆ ಕಡೆ ನೋಡಿ.
ಸ್ವಚ್ಛ ಮಾಡ್ಲ.
ಅದ್ಭುತ ಅದ್ಭುತ ಅಂದ್ರೆ ಆತು.
ಅದ್ಭುತ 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 ಮಾಡಕತ್ತಾರ.
ಇದಕ್ಕೆಲ್ಲ ನಮ್ ಟೀಚರ್
ಆಕಿ ಮೊದ್ಲ ಸೀರೆಗೆ ಹಿಡ್ಕೊಂಡು ರೆಡಿಯಾಗಿ ನಿಂತ್ ಬಿಡ್ತಿದ್ವಿ.
ಸೀರೆ ಉಟ್ಕೊಂಡು ಆಗಾಗಲೇ ರೆಡಿ ಆಗಿ ನಿಂತ್ರ ಪಾಪ ಅಜ್ಜಿ ಮಾಡಾಕ.
ಅಲ್ಲ, ಒಂದ್ ಕಾರ್ಯಕ್ರಮ ಮಿಸ್ ಮಾಡಕ್ಕಿಲ್ರಿ ಆಕಿ. ಎಲ್ಲ ಅಕ್ಕ.
ಆದಷ್ಟು ಜಲ್ದಿ ಬೇಗನೆ ಅವರು ಆರಾಮಾಗಿ ಬರ್ಲಿ. ಉದ್ ಮಾಡ್ಬಿಡ್ರಿ, ಆಯ್ತು ಈಗ.
ಮತ್ತೆ ಯಾರ್ ಅಕ್ಕ ನೀ ಬಾ ಬೈ.
ಅಸಲು ಅಕ್ಕಿ ಕಾಳು.
ನೀವಿಬ್ರು ಕೂಡ ನಿಂದ್ರಿ, ಎಣ್ಣೆ ಪಟ್ ಪಟ್ ನಿಂದ್ರಿ.
ಹೈರಾಣ ಆಗೈತೆ ಪಾಪ ನೋಡು.
ಅದಕ್ಕೆ ಹೇಳ್ತೇನೆ, ಲಘುಲ ನಿಂದ್ರಿ ಅಂತ ಹೇಳ್ತೇನೆ.
ಉದ್ ಮಾಡಿ ಕುಡಿಸ್ಬಿಡ್ರಿ.
ಅಲ್ಲೇ ಅಮ್ಮ ಸೋನ ನಿಂದಿರ್ತಾರ, ನೀವಿಬ್ರು ಒಬ್ರು ನಿಂದ್ರಿ.
ಸಿಕ್ಕುನಾ?
ತರಕ್ ಹೋಗ್ಯಾರನೆ? ಜರ್ಯಾಕತ್ತಾವ.
ಈ ಅಕ್ಕ ಹೆಸರು ಹೇಳ್ಬೇಕು ಈಗ.
ಅಯ್ಯ ಅಣ್ಣ, ನೀ ಹೇಳ್ಬೇಕ್ರಿ.
ಏ, ನಾ ಎಲ್ಲ ಇಕ್ಕಿದ ಹೆಸರು ಕೂಡಿ ಹೇಳ್ತೀನಿ.
ಎಲ್ಲ ಮಸಾಲೆ ಬಜ್ಜಿ ಮಾಡ್ಬಿಡ.
ಇಡಪ್ಪ ಇಡಿಕಣ್ಣ.
ಹೇಳ್ಬೇ ಮತ್ತೆ ಹೆಸರು.
ಆರತಿ ಮಾಡ್ತೀನಿ ತಡ್ರಿ.
ಸೌದತ್ತಿ ಕಡೆ ಮಂದಿ ಭಾರಿ ಚಂದ ಹೇಳ್ತಾರಂತ್ರಿ.
ಏ, ಕರೆನ? ಆ, ನೋಡಲ್ಲ.
ಖರೆ ಅಂದ್ರಿ, ಬಾಂಬಲ್ರಿ, ನಮ್ ಕಡೆ ಮಂದಿ ಹೇಳ್ತಾರ.
ಅವ್ರು ಹಳೆಯ ಮಾವ ಒಬ್ರು ಬಿಟ್ಕೊಡೋದಿಲ್ಲ ಅವ್ರು.
ವಿದ್ಯಾವಂತರ ಮಗಳಲ್ಲಿ ಬುದ್ಧಿವಂತ ಮಗಳಾದೆ, ಜ್ಞಾನವಂತರ ಮಗಳಲ್ಲಿ ಶೀಲವಂತ ಸಸ್ಯಾದೆ, ಎಲ್ ಚಟ್ರ ಕೈ ಹಿಡಿದ್ರೆ ಆದರ್ಶ ಸತ್ಯಾದೆ.
ಮಾಮನ ಹೆಸರು ಬಂದಿಲ್ಲ.
ನಡು ಬಂದದ.
ಅದೇ ಏನಂತ ಗೊತ್ತಾಗಿಲ್ಲ.
ಶೆಟ್ರ್ ಯಾವಾಗಿದ್ರಿ ಯಾವಾಗ?
ಮತ್ ಇನ್ನೇನ್ ಮಾಡುದೆ? ಇನ್ ಎಲ್ಲಪ್ಪ ಮಾಡುದ ನಿನ್ನ.
ನೀವು ಮಾಡ್ರಿ.
ಅವ್ರೆ, ನೀವಿಬ್ರು ಅವ್ರೆ.
ಬರ್ರಿ, ನಮ್ಮ ಆಶೀರ್ವಾದ ಕಡಿಮೆ.
ನೀವಿಬ್ರು ಅವ್ರೆ.
ಬರ್ರಿ, ಎಲ್ಲಾರು ಬರ್ರಿ, ಹೇಳ್ರಿ.
ಸ್ಪಾರ್ಕ್ ಹಚ್ರಿ ಅಣ್ಣ.
ಆ ಸವಿತಕ್ಕ.
ಸ್ಪಾರ್ಕ್ ಹಚ್ರಿ.
ಸ್ಪಾರ್ಕ್ ಯಾವಾಗ ಹಚ್ಚುದು?
ಆಯ್ತು ಆಯ್ತು, ಇದು ಆರ್ತಿ ಇವ್ರೊಬ್ರು ಮಾಡ್ಲಿ.
ಮಾಡ್ಲಿ.
ಯಾರು?
ಆರತಿ ಆಗ ನಾವು ಇದು ಮಾಡ್ಬಿಡಿ.
ಇದು ಇದು ಕುಂದ್ರಲಿಲ್ಲ ಇದು.
ಅಲ್ಲಿ ಮಾಡಿದವ ಅವ್ರ ಅಜ್ಜನ್ ಜೋಡಿ ಅವ್ರ ಅಜ್ಜನ್ ಜೋಡಿ ಎತ್ಕೊಂಡ್ ಅಷ್ಟ ತರ್ಸ್ಕೊಂಡವ.
ಯಾಕಡೆ?
ತರ್ಸ್ಕೊಳ್ಳಿಲ್ಲ ಅವ.
ಆರಾಧ್ಯನ ಕಡೆ ಹೋಗ.
ಹಾ, ಬರೋಬ್ಬರ ಹೇಳಿದ್ ನೋಡ.
ಹೇಳ್ರಿ, ಹೇಳಕ್ಕಂದ್ರೆ ಹೆಂಗ್ರಿ? ಸೌದತ್ತಿ ನೀವು.
ಹೇಳ ಹೇಳ, ಇರ್ಲಿ, ಹೇಳ, ಹೇಳ್ತಾಳ ಹೇಳ್ತಾಳ. ಇವತ್ತು ನೀನ್ ತವ್ರ ಮನಿಗ್ ಬಂದಿ, ತವ್ರ ಮನಿ ಹೆಸರು ಹೇಳ, ಎಲ್ಲಾರ ಹೆಸರು ಹೇಳ.
ತವರವರು ಬೆಳೆಸಿದ್ದು ಉತ್ತತ್ತಿ ಮರ.
ಹೌದು.
ಒಟ್ಟ ಬರಲ್ಲ.
ಏ, ಬಂದ ಹೇಳ. ತವ್ರ ಮನೆ ಬೆಳ್ಸಿದ್ದು ಉತ್ತತ್ತಿ ಮರ.
ಅತ್ತಿಯರು ಬೆಳೆಸಿದ್ದು ಗೋಪಿಕರ ಸ್ಯಾನ್ಸಲ್ಟ್ರ ಕೈಯಿಂದ ನಮ್ಮ ಕೊರಳಿಗೆ ಬಂದು
ನೀ ಹೌದು ಹೌದು ಅನ್ನೋನು ಒಳಗೆ.
ಅಲ್ಲ, ಹೌದಂದ್ರೆ ಬಂತದ.
ಶೆಟ್ರ.
ಶೆಟ್ರಲ್ ಬಿ ನಾವು ಪಂಚಮಶಾಲಿ ಅದ.
ಸರ್ ಸರ್ ಇವರು.
ಅದಕ್ಕೆ ಯಾರು?
ಏ, ನಮ್ಮ ಚಿಗೋ ಬಾರಿ ಚಂದ ಹೇಳ್ತಾಳ.
ಹೇಳಲಿಕ್ಕಂದ್ರೆ ಹೆಂಗ?
ಅಲ್ಲ.
ಅದ್ ತವ್ರ ಮನೆ
ಇವ್ರು ನವಲಿ ದೇಸಾಯಿ ಗೌಡ್ ಇವ್ರು.
ಹ್ಮ್.
ಹಾಕಿದ್ರು ಶೆಟ್ರ ಅಂತ.
ಈ ಕಡೆ ನೋಡ್ರಿ.
ನಮ್ಮ ಊರ್ ಕಡೆ ಈ ಕಡೆ ಶೆಟ್ರ ಅಂತಾರ, ಸವದತ್ತಿ ಕಡೆ.
ನಮ್ ಕಡೆ ಶೆಟ್ರ್ ಅನ್ಬಾರ್ರಿ. ಹಾ, ಈಗ
ಏ, ಅಲ್ಲೋಡ, ನಿಮ್ ತಮ್ಮ ಅದಾನ ಹೇಳಕತ್ತಾನ. ಇಲ್ಲ ಇಲ್ಲ, ಹೇಳಬೇಕು.
ಏ, ಏನಾರ ಕಾಣದು.
ಸ್ವಲ್ಪ ನಿಂತ್ಕೊರಿ, ಹಾ. ಮಾವನ ಹೆಸ್ರು ಹೇಳಿ ಕೇಳಿಲ್ಲ, ಆದ್ರೆ ನನ್ನ ಮಗನ ಹೆಸ್ರು ಹೇಳ್ರಿ.
ಯಾಕ್ ನಿನ್ನ ಮಗನ ಹೆಸರು?
ಹಾ, ಯಾವ ಮಗನ ಹೆಸ್ರು ಹೇಳ್ತಿ? ದೊಡ್ಡ ಸಣ್ಣವನ ಹೆಸ್ರು? ಹ್ಮ್.
ಹಣ್ಣು ಹಣ್ಣಾಗಿ ಬಂದೆ, ಬಾಳೆಹಣ್ಣಾಗಿ ಬಂದೆ, ಲಕ್ಷ್ಮೀಬಾಯಿ ಮಗಳಾಗಿ ಬಂದೆ, ಅಂಬರಮ್ಮನ ಸೊಸೆಯಾಗಿ ಬಂದೆ, ಲಕ್ಷ್ಮೀ.
ನಾ ಹೇಳಿದ್ನಲ್ಲ, ತವ್ರ ಮನಿದೆಲ್ಲ ಹೇಳ್ತಾನ.
ಹೆಸರು ಹೇಳಿಲ್ಲ ಅಲ್ಲಿ.
ಏ, ಹಂಗಿಲ್ಲ ವಿಜು ಬಾಬಾ.
ಇಲ್ಲ, ಆರತಿ ಮಾಡೀನಿ ಮಾಡೀನಿ. ಹೆಸರು ಹೇಳ್ತೀನಿ ಆಡ್ರಿ, ಬರ್ರಿ ನೀವು. ಹೆಸರು ಹೇಳ್ತೀನಿ ಬರ್ರಿ. ಬರ್ರಿ, ಬರ್ರಿ. ಹಾ, ಹಾ. ಅಲ್ಲ, ನಾ ಹೇಳ್ತೀನಿ ಆರತಿ ಅವ್ರಿಗೆ ಮಾಡಿ.
ಗೀತಾ ಅವ್ರಿಬ್ಬರದೈತಿ.
ನಮ್ ಸಣ್ಣ ಕೈ ಹೇಳ್ತಾನೆ.
ಆಕಿ ಚಂದ ಇರ್ತಾರೆ.
ಯಾರ?
ಸ್ವಲ್ಪ ಸರಿ ಸರಿ ಸರಿ.
ದೊಡ್ಡವಾಡದ ಮತ್ತ.
ಸರಿ ಸರಿ ಸರಿ.
ನಿದ್ದೆ ಬಂದೈತಿ.
ಮಕ್ಕ ಕೈ ಮುಗಿಬೇಕ.
ಅಕ್ಕ ಅಂತ ಹೋದ್ಮೇಲೆ ದೊಡ್ಡವಳ ಅವ್ರ ದೊಡ್ಡ ವಾಡ, ನಮ್ ನಾಲ್ಕು ವಾಡ.
ಆರು ಈ ಕಡೆ ನೋಡಮ್ಮ.
ಇಲ್ಲ ದೊಡ್ಡಮ್ಮ.
ಶಂಕರನ ಹೆಂಡತಿದ್ ರಾಜವಾಡ. ವಾಡಗಳು ಚಲೋ ಅದಾವ.
ಹ್ಮ್ ನಿಮ್ ನಂಬರ್.
ಅಕ್ಕ
ಗಾಂಧೀಜಿ ಅವರು ಮಾಡಿದ್ದು ಅನ್ನದಾನ, ನೆಹರು ಅವರು ಮಾಡಿದ್ದು ವಸ್ತ್ರದಾನ, ಎಲ್ಸೆಟ್ರಿಗೆ ನಮ್ಮ ತಂದೆಯವರು ಮಾಡಿದ್ದು ಕನ್ಯಾದಾನ.
ಮಾಮ ಅಲ್ಲ, ಎಷ್ಟು ಖುಷಿ ಆಗಿದೆ. ಅಲ್ಲ, ಅಲ್ಲಿ ಮಾಮ ಅಲ್ಲಿ ಮಕ ನೋಡ್ಬೇಕಾಗಿತ್ತು ಅಂತ ಅರಳಿ.
ಎಲ್ಲ ಏನ್ ಹೇಳ್ತಾನೆ ನಾನೇ ವಿಚಾರ ಮಾಡಕತ್ತಾನೆ. ನಮಗೆ ಗಾಂಧೀಜಿಗೆ ಹೋಗ್ಬಿಟ್ಟು ಸತ್ಯಾಗ್ರಹ ಚಳವಳಿ ಮಾಡಕ್ ಗುರುಗಳ ಒಂದಾರು ಕೇಳಿ ಹೇಳಿದ್ರೆ ಸರ.
ಕೇಳಿಲ್ರಿ.
ಸತ್ಯ
ಫಸ್ಟ್.
ಇಲ್ಲಿ ನಿಂತ ಎಲ್ಲಾರು ಕಾಣಂಗ್ ಮಾಡೋ.
ಸತ್ಯಾಗ್ರಹ ಚಳವಳಿ ಮಾಡಿಬಿಟ್ರು ನಮಗೆ.
ಆ ಇದ್ರೊಳಗ ಎಲ್ಲಾರನು ಹಿಡ್ಕೋ.
ಹಿಡ್ಕೋಬೇಕು ಹಿಂಗೆ ಎಲ್ಲಾರು, ಯಾರ್ಯಾರು ಕುಂತಾರ ಯಾರ್ಯಾರಿಲ್ಲ.
ಇಲ್ಲಿ ನಿಂತ ಎಲ್ಲಾರು ಎಲ್ಲ ಹಾ, ಹಾ.
ಒಂದ್ ರೌಂಡ್ ಸುತ್ತ.
ಹಾ, ಈಗ
ಹಾ, ಶಾಣೆ ಅದೀನಿ.
ಇಲ್ಲಿ ಬಾ, ಹಿಂಗ ಬಾ.
ಏ, ಇಲ್ಲ, ಇಲ್ಲ. ಏ, ತಡಿ, ಅಕ್ಕ ಹೇಳ್ತಾ ತಡಿ. ಏ, ಫೋಟೋ ತೆಗಿ. ಮಾಮ ಫೋಟೋ ತೆಗಿ.
ಈ ಜವಾಹರ್ಲಾಲ್ ನೆಹರು ಹೇಳ್ತಾರ.
ಅಕ್ಕ ಚಂದ ಹೇಳ್ತಾಳ.
ಬಂತು ಇಲ್ಲ.
ಏ ಬಂತಾಳಿ ಹೇಳಿ.
ವಾಸುದೇವನು ವೈಕುಂಠಕ್ಕೆ ಹೋಗುವಾಗ ಯಮುನೆ ಬ- ದಾರಿ ಬಿಟ್ಟ ಪರಮೇಶ್ವರ ಪಾದ ತಾಕಿ. ಆ ವೇಳೆಯಲ್ಲಿ ಅಪಸ್ತ್ರೀ ಪಡ ತಾಳಾಕಿ ನಿಜಲಿಂಗೇಶ್ವರ ನಮ್ಮ ತಾಯಿ ನಮ್ಮ ದೇಹವನ್ನು ಅರ್ಪಿಸಿದ್ದು ಹನ್ನೆರಡು ವರ್ಷ ಹನ್ನೆರಡು ಸಾಕಿ.
ಅಲ್ಲ, ಇನ್ನೊಮ್ಮೆ ಅರ್ಥ ಹೇಳು.
ನಿಜಲಿಂಗ ಅಂತ ಹೇಳಲ್ರಿ.
ಇನ್ನೊಮ್ಮೆ ಒಂದೇ ಹೇಳು.
ಸಾವಕಾಶ ಹೇಳಿ.
ವಾಸುದೇವನು ವೈಕುಂಠಕ್ಕೆ ಹೋಗುವಾಗ ಯಮುನೆಯ ದಾರಿ ಬಿಟ್ಟ ಪರಮೇಶ್ವರ ಪಾದ ತಾಕಿ. ಆ ವೇಳೆಯಲ್ಲಿ ಅಪಸ್ತ್ರೀಯರ ಪಾಡಿದ ತಾಳಾಕಿ ನಿಜಲಿಂಗೇಶ್ವರ ನಮ್ಮ ತಾಯಿ ನಮ್ಮ ದೇಹವನ್ನು ಅರ್ಪಿಸಿದ್ದು ಹನ್ನೆರಡು ವರ್ಷ ಹನ್ನೆರಡು ಸಾಕಿ.
ಈಗ ಕೇಳಿರಪ್ಪ ಇದು ಎಲ್ಲಿ ಐತಿ?
ಹನ್ನೆರಡು ವರ್ಷ ಅಷ್ಟಕ್ಕೆ ಕಳ್ಸಿಬಿಟ್ಲ.
ಭಾಳ ದೂರ ಹೋದ್ರಿ ಇದು.
ಏ ನೀವಿಬ್ರು ಹೆಸ್ರು ಮನುಷ್ಯ ನಾನು ಇಬ್ರು ನೋಡು.
ಏ, ಬಾ.
ಹೋರಿ.
ಏ, ನಾಗಮ್ಮನ ಹೆಸರು.
ಹೆಸರು.
ಅಲ್ಲೇ ಗುರುಗಳ.
ಕೃಷ್ಣನ ಕೋಲಾಟ ಆಡುವಾಗ ಬಿಚ್ಚಿಟ್ಟಿದ್ದ ಮುತ್ತಿನ ಅಂಗಿ, ಬಸವನಗೌಡ್ರ ಹೆಸರು ಹೇಳ್ತೀನಿ, ಸಂಗಮೇಶ್ವರ ತಂಗಿ.
ಹಾ, ಅಡ್ಡಿಲ್ಲ ಅಡ್ಡಿಲ್ಲ, ನನ್ನ ಹೆಸರು ತಗೊಂಡ. ಅಲ್ಲ.
ಏ ಹೇಳ್ರಿ, ನೀವಿಬ್ರು ಹೇಳ್ರಿ ಪಟ್ಟ.
ಸಂಗಮನಾಥ ಬಸವೇಶ್ವರ ಇಬ್ರು ಕೂಡಿದ್ರಲ್ಲ. ಏ, ಬರ್ರಿ, ಇಲ್ಲಿ ಬಾ.
ಏ ಇಬ್ರು ಕೂಡ ಒಮ್ಮೆ ನಿಂದ್ರೆ ಹೇಳಿ, ಪಟ್ ಪಟ್ ಹೇಳ್ರಿ. ನೀವು ನೀವು ಹೇಳ್ತಾರೆ ಬಿಡುದ್ರಿ.
ಹಾವೇರಾಗಿರುವುದು ಏಲಕ್ಕಿ, ದುಂಡೇಶ್ವರನ ಮನೆಗೆ ಬಂದಾಗ ಮಾಡಿದ್ದು ಚಹಾಲಕ್ಕಿ.
ಹಾಲು ಐತಿ ಹಾಲು.
ಅಂದ್ರೆ ಇನ್ನೂ ನೆನಪಿಟ್ಟಾಳೆ.
ನೀಂದ ಹೇಳ.
ಇಲ್ಲ ದೇವ್ರ.
ಈ ಮಾಮ ಹೇಳೋದು ಈಗ.
ಏ.
ಹೇಳ್ರಿ ಹೇಳ್ರಿ, ನೀವು ಹೇಳ್ರಿ.
ಏ ನೀನು ಹೇಳು ಸಂಗಮೇಶ.
ಏ, ನಾ ಹೇಳಿನಂತಂದ್ರೆ ಎಲ್ಲಾರು ಬಿದ್ದ ಬಿದ್ದ ಆಗ್ತಾರೆ.
ಹಾ, ಹಂಗ ಹೇಳು ಮರ್ರೆ.
ಲಾಸ್ಟ್ ಅದ ಅಲ್ಲಿ ನಿನ್ ಮಗಳು ಕೇಳ ಆಮೇಲೆ
ಹೇಳು ಹೇಳು.
ಈ ಕಡೆ ಬಾ ಇಲ್ಲಿ ವಿಡಿಯೋ ಬರ್ತದೆ.
ಯಾವ್ದೋ ನೆನಪು ಮಾಡ್ಕೊ ಅಂತ ಹೇಳಿ ನಾನು.
ಈಗ ನನ್ನ ಮಗಳಿಗೆ ನಾ ಒಂದ್ ಕಲ್ಸಂತ ಈಗ ನಾಗಮ್ಮಗ.
ಆಕಾಶದಲ್ಲಿರುವುದು ಗಾಳಿಪಟ, ಸಂಗಮೇಶ್ವರ ಪಾದದಲ್ಲೂ ಶ್ರೀಶೈಲ ಮಠ.
ಅದ ನೀ ಬಾ ಹೇಳೋದು ಬರ್ಬೇಕಲ್ಲಿ.
ಯಪ್ಪ, ಬ್ಯಾಡ ಹೇಳ್ರಿ.
ಬಾ ಇಲ್ಲಿ. ಈಗ ಅಲ್ಲಿ ಹೇಳಿದ ಸೂಟ್ ಬೇರೆ ಹೇಳ್ಬೇಕು. ಈಗ ಅಲ್ಲಿ ಹೇಳಿದ ಸೂಟ್ ಆತದ, ಇಲ್ಲಿ ಬೇರೆ ಹೇಳ್ಬೇಕು. ಹಾ.
ಹಾಲಲ್ಲಿ ಹಾಲಾದೆ, ನೀರಲ್ಲಿ ನೀರಾದೆ, ಸಂಗಮೇಶ್ವರ ಮನದಲ್ಲಿ ಹಾಲು ಜೇನಿನಂತೆ ಒಂದಾದೆ.
ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ.
ಯವ್ವ ಅವ್ರು ಹೇಳ್ತಾರ, ಅವ್ರು ಅಲ್ಲಿ ಹೇಳುದಿಲ್ಲ, ಇಷ್ಟ ಹೇಳ್ತಾರೆ ಕೇಳಿ ನೀ. ನೀ ಏನೋ ಆಪ್ಷನ್ ಕೊಟ್ರೆ ಹಾಕಿದ್ರೆ ಹೇಳ್ತ ಹಾಕಿದ್ರೆ ಹಿಡಿದು ಹೇಳ್ತಾರ ನೋಡವ್ರು ಬೇಕಾರೆ.
ಹೇಳ್ಬಿಡು ಆ ಕಡೆನ.
ಸಹಣ ರೀ. ಹೇಳಿ ಸರ್, ಹೇಳಿ.
ಹೇಳ.
ಹಾಂ ಬ ಹಚ್ರಿ.
ಹಾ, ಹಾ. ಅಲ್ಲ ಆಕಿಗೆ ಹೇಳ್ತೇನೆ, ಆಕಿ ನಿಂದ್ರ ನಾ ಹೇಳ್ತೀನಿ.
ಬಾ ನಿಂದ್ರ ಬಾ, ನಿಂದ್ರ ಬಾ. ಅಲ್ಲಿ ಬಾ ಅಲ್ಲಿ.
ಅಲ್ಲೇ ನಿಂತ ಹೇಳ್ತಾರ್ರಿ ಮಕ್ಕ ಹಿಡಿ.
ನೀ ಹೇಳ, ನಾ ಕಲಸ್ ನಾ ಕಲಸ್ತೇನೆ. ಅದ ನಾ ಕಲಿಸ್ತೇನೆ.
ಅಲ್ಲೇ ಅವರ ಇಲ್ಲ ಇಲ್ಲ, ಅಲ್ಲಿಂದ ಅಲ್ಲಿಂದ ಪಟ್ ಪಟ್ ನಿಂದ್ರಿ, ಪಟ್ ಪಟ್ ಹೇಳಿ ಸರಿ.
ಏ ಅಂದ್ರ ಧಾರವಾಡಕ್ಕೆ ಹೋಗಿ ಪೇಡೆ ತರ್ತಾರ,
ಧಾರವಾಡಕ್ಕೆ ಹೋಗಿ ಪೇಡೆ
ಆ, ಮೈಸೂರಿಗೆ ಹೋಗಿ ಮಲ್ಲಿಗೆ ತರ್ತಾರ,
ಮೈಸೂರಿಗೆ ಹೋಗಿ ಮಲಗಿ ತರ್ತಾರೆ,
ಪ್ಯಾಟಿಗೆ ಹೋಗಿ ಕಾಯಿಪಲ್ಲೆ ತರ್ತಾರ,
ಪ್ಯಾಟಿಗೆ ಹೋಗಿ ಕಾಯಿಪಲ್ಲೆ ತರ್ತಾರೆ,
ಬಂಗಾರ ಅಂಗಡಿಗೆ ಹೋಗಿ ಅಲ್ಲ ಅಲ್ಲ ಹಂಗಲ್ಲ ಹಂಗಲ್ಲ.
ಬಂಗಾರ ತರ್ತಾರ ಬಸವರಾಜ.
ಹಂಗಲ್ರಿ.
ಬಂಗಾರ ಅಂಗಡಿಗೆ ಹೋಗಿ
ಹಾ.
ಬಂಗಾರದ ಅಂಗಡಿಗೆ ಹೋಗಿ
ಐದ್ ತೊಲಿ ಮಾಂಗಲ್ ಸರ ತಂದಾರ.
ಐದ್ ತೊಲಿ ಮಂಗಲ ಸರ ತಂದಾರ ಬಸವರಾಜ.
ಹಾ, ಅದನ್ನ ಹೇಳ್ರಿ.
ಮಾಂಗಲ್ ಸರ ತಂದ ಮುಖ್ಯ ಇಲ್ಲ. ಹಾ. ಮತ್ತೆ ಯಾರು ಹೋದ್ರು? ನಾ ಹೇಳ್ತೇನ್ರಪ್ಪ.
ಅವ್ರು ಅಲ್ಲಿ ಅದ್ರ ಹೇಳ್ತಾರ.
ಯಾಕಂದ್ರ ಹೆಣ್ಣು ಕೊಟ್ಟ ಪುಣ್ಯ ಕಟ್ಕೊಂಡವ್ರ ಅದಾರ, ಆಮೇಲೆ ಎಲ್ಲಾರ್ಕೊಂದ್ ಅಕ್ಕಿ ಕಾಳು ಹಾಕಿದವ್ರ ಅದಾರ. ಮೊನ್ನೆ ನಮ್ಮ ಮದುವೆ ಆಗಿರಿ ನಿಮ್ಮೆಲ್ಲರ ಆಶೀರ್ವಾದಲಿ ಹನ್ನೆರಡು ವರ್ಷ ಆತು. ಹೌದು, ಹನ್ನೆರಡು ಹದಿಮೂರು ಹನ್ನೆರಡು ವರ್ಷ ಆತು. ನಮ್ಗೆ ಹನ್ನೆರಡು ವರ್ಷ ಆದಂಗ ಅನ್ಸಿಲ್ಲ.
ಅದೆಲ್ಲ ನಿಮ್ಮ
ಆ ಹಸ್ತ
ಏನಾರ
ಆಶೀರ್ವಾದ.
ತಡಿಕೆ ಹಸ್ತ ಅಂತ.
ಅವತ್ತು ನಾವು ಬನ್ನಿ ಹಬ್ಬಕ್ಕಂತೇಳಿ ನಮ್ಮ ನಾತೊಡಕ್ಕೆ ಹೋಗಿದ್ವಿ.
ದೀಪಾವಳಿ.
ಹಾಂ, ಅವಾಗ ನಮ್ಮ ಕಾಕಾರ ಎಲ್ಲರೂ ಕೂಡಿ, ನಾವು ಆ್ಯಕ್ಚುಲಿ ಮಾಮಾರ ಮನೆಗೆ ಹೋಗೋ ವಿಚಾರ ಇತ್ತು.
ಫೋರ್
ಆದ್ರೆ ಅಲ್ಲಿ ಪೂಜೆ ಎಲ್ಲ ಸಾಲಿ ಪೂಜೆ ಮಾಡೋಣ ಅಂತ ನಮ್ಮ ಕಾಕಾರ ಹೇಳಿದರು. ಅದ್ರ ಸಂಬಂಧ ಆ ಕಡೆ ಹೋದ್ವಿ. ಅಲ್ಲಿ ಹೋದ್ಮ್ಯಾಗ ಭಾಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ವಿ ಅವತ್ತು. ಎಲ್ಲರೂ ಕೂಡಿ ದೀಪಾವಳಿ ಮಾಡಿದ್ವಿ. ಆಮೇಲೆ ಹದಿಮೂರನೇ ತಾರೀಕು ದಿವಸ ಕೇಕ್ ತಂದಿದ್ವಿ ಕರೆ. ಆದ್ರೆ ನನಗೊಂದು ಮನಸ್ಸಿನಾಗ ಏನಾಯ್ತು, ನವಂಬರ್ ಹದಿನಾಲ್ಕಕ್ಕೆ ಮಕ್ಕಳ ದಿನಾಚರಣೆ. ಅದಕ್ಕೆ ಹೆಂಗೂ ನಮ್ಮ ಶಾಲೆ ಮಕ್ಕಳು ಎಲ್ಲ ಒಂದು ಇಪ್ಪತ್ತು ನಮ್ಮ ಮನ್ಯಾಗ ಮಕ್ಕಳು, ಅದಕ್ಕೆ ಎಲ್ಲರೂ ಕೂಡಿ ನಾಳೆ ದಿ- ಬೆಳಿಗ್ಗೆ ಮಾಡೋಣ ಅಂತಂದು ನಮ್ಮ ಕಾಕರು ಏನು ಮಾಡಿದ್ರು, ಭಾರಿ ಬೆಸ್ಟ್ ವಿಚಾರ ಮಾಡಿದೆ ಅಂತೇಳಿ ಮತ್ತು ನಮ್ಮ ನರ್ಸಪ್ಪಣ್ಣರಿಗೆ ಎಲ್ಲರಿಗೂ ಫೋನ್ ಹಚ್ಚಿದ್ರು. ನಾಳೆ ಬೆಳಿಗ್ಗೆ ನಾಷ್ಟಾಕ್ಕೆ ಮತ್ತು ಆರತಿ ಮಾಡಿಸ್ಕೋದಿತ್ತು ಅವತ್ತು, ಎಲ್ಲ ನಮ್ಮ ಅತ್ತಿಗಳು ಬರೋರಿದ್ರು. ಅದಕ್ಕೆ ಎಲ್ಲರೂ ಇಲ್ಲೇ ಕೂಡಿ ಮಾಡೋಣ ಅಂತ ಹೇಳಿದರು. ಭಾಳ ಅರ್ಥಪೂರ್ಣವಾಗಿ ಮಾಡಿದ್ರು. ಅದಕ್ಕೆ ಅವ್ರಿಗೆ ನನ್ನ ಹೃದಯ ಹತ್ರದಿಂದ ಎಲ್ಲರಿಗೂ ತುಂಬ ಹೃದಯದ ಚಪ್ಪಾಳೆ ಮೂಲಕ, ನಿಮ್ಮೆಲ್ಲ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದಕ್ಕೆ ಈಗ ನನ್ನ ಹೆಸರು ಕೇಳೋದು ನಿಮ್ಮೆಲ್ಲರೂ ಒಂದು ಸಡಗರ. ಅದಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ.
ಚಪ್ಪಲಿ ಬಿಡು, ಚಪ್ಪಲಿ.
ಧಾರವಾಡದ ಮಿಶ್ರಾ ಪೇಡ ಚಂದ, ಮೈಸೂರು ಮಲ್ಲಿಗೆ ಚಂದ, ಮೈಸೂರು ಮಲ್ಲಿಗೆ ಚಂದ, ಮೈಸೂರು ಅರಮನೆ ಚಂದ, ಆ, ಸವದತ್ತಿ ಯಲ್ಲಮ್ಮಗುಡ್ಡ ಚಂದ, ಸವದತ್ತಿ ಯಲ್ಲಪ್ಪ ಮಾವರ ಮಗಳ
ಬಲು ಚಂದ.
ಭಾಗ್ಯಶ್ರೀ ಚಂದವ ಚಂದ. ಆಮೇಲೆ ಇನ್ನೊಂದು, ನಾನು ನನ್ನ ಹೆಂಡತಿ ಮ್ಯಾಗ ಒಂದು ಯಾ ನಾಲ್ಕು ಸಾಲ ಬರ್ದೀನಿ, ನಾಲ್ಕು ಸಾಲ. ಅದನ್ನ ಇವತ್ತು ಹಾಡಾಡಕ್ಕೆ ಇಷ್ಟಪಡ್ತೀನಿ. ಇನ್ನೂ ಪೂರ್ತಿ ಮಾಡೋದೈತದ. ಅಂದಕ್ಕಿಂತ ಅಂದವಾಗಿ, ಚಂದಕ್ಕಿಂತ ಚಂದವಾಗಿ ಇರುವವಳೇ ನನ್ನ ಭಾಗ್ಯ, ಕೋಟಿ ಕೋಟಿ ಕೊಟ್ಟರೂನು ಸಿಗದಂತ ರತ್ನ ನೀನು ನನ್ನ ಬಾಳಿನ ಸೌಭಾಗ್ಯ. ಯಾಕೆ ಈ ಮಾತು ಯಾಕೆ ಆನಂದದಿಂದ ಹೇಳಕತ್ತೇನೆ ಯಾಕಪ್ಪ ಅಂದ್ರೆ, ನೀವೆಲ್ಲರೂ ಮನಿ ಕಟ್ಟಿದ್ ನೋಡ್ರಿ, ಮನಿ ಒಳಗೆ ಎಲ್ಲ ಬಣ್ಣ ಬಣ್ಣ ಮಾಡಿದ್ ನೋಡ್ರಿ. ಆದ್ರೆ ನಾವು ಒಂದು ನಾಲ್ಕು ವರ್ಷದ ಹಿಂದೆ ಆ ಒಂದು ಶೆಡ್ನ್ಯಾಗ ಇದ್ದು ಎಂತಲ್ಲಿ ಮುಕ್ಕೊಂದೀವಿ, ಎಂತಲ್ಲಿ ಎದ್ದೇವಿ. ಅವಾಗೆಲ್ಲ ನನ್ನ ತಂದೆ, ನನ್ನ ತಾಯಿ, ನನ್ನ ಮಕ್ಕಳು, ನನ್ನ ಹೆಂಡತಿ ಅವಾಗೆಲ್ಲ ಹೆಗಲಿಗೆ ಹೆಗಲು ಕೊಟ್ಟಾರಂತೇಳಿ ಅದಾಗ ನನ್ನ ಒಬ್ಬಂದ ಅಲ್ಲದು. ಅದಕ್ಕೆ ಅವಾಗ ಇದೆಲ್ಲ ವಿಚಾರ ಮಾಡಿ ಬರ್ದಂಥ ಹಾಡು. ಅದು ಇನ್ನೂ ಪೂರ್ತಿ ಮಾಡೋದೈತಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮ್ಯಾಗ ಹಿಂಗೆ ಇರಲಿ.
ಆಗ್ಲಿ ಆಗ್ಲಿ ಪಪ್ಪು.
ಎಲ್ಲ thank you.
ಇದು ಮಾಡು ಕಪ್.
ಏ.